ಹಲೋ ಎಲ್ಲರಿಗೂ, ಇವತ್ತು ನಮ್ಮ ತೋಟದಲ್ಲಿ ನೋಡಿ ಲಾವಂಚ ಗಿಡ ನಾನು ನಿಮಗೆ ಮತ್ತೆ ಲಾವಂಚ ಬೇರು ತೋರಿಸ್ತೇನೆ. ನಾನು ನೀವು ನಮ್ಮ ಓಲ್ಡ್ ಸಬ್ಸ್ಕ್ರೈಬರ್ ಆಗಿದ್ದರೆ ನಿಮಗೆ ಗೊತ್ತಿರಬೇಕು, ನಮ್ಮ ಸಣ್ಣ ತೋಟದಲ್ಲಿ ಇನ್ನೂರಕ್ಕೂ ಹೆಚ್ಚು ಗಿಡಗಳಿವೆ. ನಾನು ಆದಷ್ಟು ಸಾಂಪ್ರದಾಯಿಕ ಹಾಗೂ ಆಯುರ್ವೇದಿಕ್ ಗುಣವುಳ್ಳ ಗಿಡಗಳ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಇದು ಲಾವಂಚ ಅಂತ, ಇದು ಬಾಡಿಯನ್ನು ನಮ್ಮ ತಂಪಾಗಲಿಕ್ಕೆ ಸಹಾಯ ಮಾಡುತ್ತೆ. ಅದರ ಪರಿಮಳ ಕೂಡ ತುಂಬ ಒಳ್ಳೆ ಇರುತ್ತೆ. ಅದಕ್ಕೋಸ್ಕರ ಇದು ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಫಲ ಪುಷ್ಪ ಜೊತೆಗೆ ಇದನ್ನು ಕೂಡ ಇಡ್ತೇವೆ. ಇದನ್ನು ನೀರಲ್ಲಿ ಒಂದೆರಡು ಮೂರು ಬೇರು ಹಾಕಿ ಆಮೇಲೆ ರಾತ್ರಿ ಇಡೀ ನೆನೆಯಲಿಕ್ಕೆ ಬಿಟ್ಟು ನೆಕ್ಸ್ಟ್ ನೀವು ಬೇರನ್ನು ತೆಗೆದು ಖಾಲಿ ನೀರನ್ನು ಕುಡಿಬೇಕು. ಬಾಡಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ಪರ್ಫ್ಯೂಮ್ ಕೂಡ ಮಾಡ್ತಾರಂತೆ. ಮನೆಯಲ್ಲೇ ನಾವು ಮಾಡಿರುವ ಲಾವಂಚ ಬೇರು ನೋಡಿ ರೆಡಿ ಆಗಿದೆ. ತುಂಬ ದಪ್ಪಗಾಗಿ ಈ ಬೇರು ಬೆಳೆಯುತ್ತೆ ಹಾಗೂ ಪರಿಮಳ ಕೂಡ ಒಳ್ಳೆ ಇರುತ್ತೆ. ಇದನ್ನು ನಾವು ಒಳ್ಳೆ ವಾಶ್ ಮಾಡಿ ಕಟ್ ಮಾಡಿಕೊಂಡು ಮತ್ತೆ ಬಳಸ್ತೇವೆ. ನಿಮಗೆ ನಮ್ಮ ಚಾನೆಲ್ ವಿಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಯಾವುದಾದ್ರೂ ಸಾಂಪ್ರದಾಯಿಕ ಅಥವಾ ಆಯುರ್ವೇದಿಕ್ ಗಿಡಗಳ ಬಗ್ಗೆ ಬರಿ ಇದ್ದರೆ ಹೇಳಿ.